ನಮಸ್ಕಾರ, ಪಿವಿ ನ್ಯೂಸ್ ಪೀಪಲ್ ವಾಯ್ಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಲಾವಣ್ಯ ರವಿಚಂದ್ರ. ಜೆಸಿಬಿ ಬಾಡಿಗೆ ದರ ಹೆಚ್ಚಿಸಲು ಮಾಲೀಕರಿಂದ ಸಾರ್ವಜನಿಕರಿಗೆ ಮನವಿ. ಜೆಸಿಬಿ ಯಂತ್ರಗಳಿಗೆ ಪ್ರಸ್ತುತ ಇರುವ ಬಾಡಿಗೆ ದರ ತೀರಾ ಕಡಿಮೆ. ಇದರಿಂದ ಜೆಸಿಬಿ ಸ್ಪೇರ್ ಪಾರ್ಟ್ಸ್ ಖರೀದಿಸಲು ಕಷ್ಟಕರವಾಗಿದೆ. ಡೀಸೆಲ್ ದರಗಳು ಹೆಚ್ಚಾಗಿವೆ. ಇಪ್ಪತ್ತು ಲಕ್ಷ ಇದ್ದ ಜೆಸಿಬಿ ಈಗ ನಲವತ್ತೈದು ಲಕ್ಷಕ್ಕೇರಿದೆ. ಆದರೆ ಬಾಡಿಗೆ ದರಗಳು ಮಾತ್ರ ಒಬೇರಾಯನ ಕಾಲದ್ದೇ ಇದೆ. ಇದರಿಂದ ಮಾಲೀಕರಿಗೆ ಆರ್ಥಿಕ ನಷ್ಟ ಉಂಟಾಗುತ್ತಿದೆ. ಕುಟುಂಬ ನಿರ್ವಹಣೆ, ದಿನನಿತ್ಯದ ಖರ್ಚುಗಳು ಹಾಗೂ ಜೆಸಿಬಿಯಲ್ಲಿ ಆಗುವ ಸಣ್ಣ ಪುಟ್ಟ ರಿಪೇರಿ ವೆಚ್ಚಗಳನ್ನು ಭರಿಸಲು ಸಾಧ್ಯವಾಗದೆ ಜೆಸಿಬಿ ಮಾಲೀಕರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ ಎಂದು ಜೆಸಿಬಿ ಮಾಲೀಕರ ಸಂಘದ ಚಿಕ್ಕಬಳ್ಳಾಪುರ ವಾಪಸಂದ್ರ ಬ್ರಿಡ್ಜ್ ಬಳಿ ವಾಹನಗಳ ಸಮೇತ ಸಭೆ ನಡೆಸಿ ರೈತರು ಹಾಗೂ ಸಾರ್ವಜನಿಕರಿಗೆ ನೂತನ ದರಗಳ ನಿಗದಿ ಬಗ್ಗೆ ಮಾಹಿತಿ ನೀಡಿದರು. ಜೆಸಿಬಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಶಶಿಕುಮಾರ್ ಮಾತನಾಡಿ, ಜೆಸಿಬಿ ವಾಹನಗಳ ಜೊತೆಗೆ ಸ್ಪೇರ್ ಪಾರ್ಟ್ಸ್ ದರಗಳು ಹೆಚ್ಚಾಗಿವೆ. ಆದರೆ ಬಾಡಿಗೆ ದರ ಮಾತ್ರ ಗಂಟೆಗೆ ಒಂಬೈನೂರು ರೂಪಾಯಿ ಮಾತ್ರ ಇದೆ. ಅದಕ್ಕಾಗಿ ದರ ನಿಗದಿಗೊಳಿಸಿದ್ದು, ಜೆಸಿಬಿ ಗಂಟೆಗೆ ಸಾವಿರದ ನೂರು, ಟಿಪ್ಪರ್ಗೆ ದಿನಕ್ಕೆ ಏಳು ಸಾವಿರ ಹಾಗೂ ಟ್ರ್ಯಾಕ್ಟರ್ಗೆ ದಿನಕ್ಕೆ ನಾಲ್ಕು ಸಾವಿರ ನಿಗದಿಗೊಳಿಸಲಾಗಿದೆ. ಇಷ್ಟು ದಿನ ನಮಗೆ ಹೇಗೆ ಸಹಕಾರ ಕೊಡುತ್ತಾ ಬಂದಿದ್ದೇರೋ ಮುಂದೆಯೂ ನೂತನ ದರ ನೀಡಿ ಸಹಕಾರ ನೀಡಿ ಎಂದು ಮನವಿ ಮಾಡಿದರು. ರೈತರಿಂದ ಹಿಡಿದು ಸಾಮಾನ್ಯ ಜನರ ತನಕ ಸೈಟ್ ಕ್ಲೀನ್, ಮನೆ ಧ್ವಂಸ ಸೇರಿದಂತೆ ಅನೇಕ ಕೆಲಸಗಳಿಗೆ ಅತಿ ವೇಗದಲ್ಲಿ ಕೆಲಸ ಮುಗಿಸಲು ಜೆಸಿಬಿ ಅವಶ್ಯಕವಾಗಿದೆ. ಪ್ರಸ್ತುತ ಒಂದು ಜೆಸಿಬಿಯ ಬೆಲೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಆಗಿದ್ದು, ಯಂತ್ರದಲ್ಲಿ ಯಾವುದೇ ತಾಂತ್ರಿಕ ಸಮಸ್ಯೆ ಉಂಟಾದರೂ ಹೆಚ್ಚಿನ ರಿಪೇರಿ ವೆಚ್ಚ ಎದುರಾಗುತ್ತದೆ. ಜೊತೆಗೆ ಡೀಸೆಲ್ ದರ ಏರಿಕೆ ಹಾಗೂ ಇನ್ನಿತರೆ ನಿರ್ವಹಣಾ ವೆಚ್ಚಗಳಿಂದ ಮಾಲೀಕರಿಗೆ ಆರ್ಥಿಕ ನಷ್ಟ ಉಂಟಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕುಟುಂಬ ನಿರ್ವಹಣೆಯು ಕಷ್ಟಕರವಾಗಿದೆ ಎಂದು ಹೇಳಿದರು. ಜೆಸಿಬಿ ಮಾಲೀಕರ ಸಂಘವು ಮಾಲೀಕರ ಹಿತದೃಷ್ಟಿಯಿಂದ ಜೆಸಿಬಿ, ಟ್ರ್ಯಾಕ್ಟರ್ ಹಾಗೂ ಟಿಪ್ಪರ್ಗಳ ಬಾಡಿಗೆ ದರವನ್ನು ಪರಿಷ್ಕರಿಸುವ ನಿರ್ಧಾರ ಕೈಗೊಂಡಿದ್ದು, ರೈತರು, ಸಾರ್ವಜನಿಕರು ಹಾಗೂ ಗುತ್ತಿಗೆದಾರರು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಇನ್ನು ಈ ವೇಳೆ ಅಧ್ಯಕ್ಷರು ಅಶೋಕ್, ಖಜಾಂಚಿ ಜಯಕುಮಾರ್, ಚೇತನ್, ರವಿಕುಮಾರ್, ಶ್ರೀನಿವಾಸ್, ಜಗದೀಶ್, ಮೋಹನ್ ಅಂಕಣಗುಂದಿ ಇತರರು ಹಾಜರಿದ್ದರು.
ಚಿಕ್ಕಬಳ್ಳಾಪುರ ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ, ಚಿಕ್ಕಬಳ್ಳಾಪುರ ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ, ಚಿಕ್ಕಬಳ್ಳಾಪುರ ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ, ಚಿಕ್ಕಬಳ್ಳಾಪುರ.
ಸರಿ, ನೀವು ಯಾವ ಜೆ ಸಿ ಬಿ ಓಡಿಸ್ತೀರಾ, ಆ ಜೆ ಸಿ ಬಿ ಮುಂದೆ ನಿಂತ್ಕೊಳ್ಳಿ.
ಚಿಕ್ಕಬಳ್ಳಾಪುರ ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ ಜೈ ಹೋ! ಚಿಕ್ಕಬಳ್ಳಾಪುರ ಮಾಲೀಕರ ಸಂಘ, ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ, ಜೆಸಿಬಿ ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ, ಜೆಸಿಬಿ ಚಿಕ್ಕಬಳ್ಳಾಪುರ ಮಾಲೀಕರ ಸಂಘ.
ನಿಮ್ಮ ಹೆಸರು ಹೇಳಿ.
ನಮಸ್ಕಾರ ಅಣ್ಣ, ನನ್ನ ಹೆಸರು ಶಶಿಕುಮಾರ್ ಅಂತೇಳಿ, ಚಿಕ್ಕಬಳ್ಳಾಪುರ ಜೆ ಸಿ ಬಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಮಾತಾಡೋದು. ಅಣ್ಣ, ಜೆ ಸಿ ಬಿ ಮೊದಲನೇದಾಗಿ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ. ಈ ವರ್ಷದಲ್ಲಿ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಆಟೋಮೊಬೈಲ್ ಪಾರ್ಟ್ಸ್ ಎಲ್ಲ ಜಾಸ್ತಿ ಆಗಿದೆ, ಮತ್ತು ಜೆ ಸಿ ಬಿ ಬೆಲೆ ಕೂಡ ಜಾಸ್ತಿ ಆಗಿದೆ. ರೈತರ ಕಡೆಯಿಂದ, ವರ್ತಕ ಜನರ ಕಡೆಯಿಂದ ನಾವು ತಗೊಳ್ತಕ್ಕಂಥ ಬೆಲೆ ಕಡಿಮೆ ಇರೋದ್ರಿಂದ ನಮ್ಮೆಲ್ಲ ಮಾಲೀಕರೆಲ್ಲ ಸಭೆ ಸೇರಿ ಈ ದಿನ ಬೆಲೆ ಹೆಚ್ಚಳ ಮಾಡಬೇಕಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಅಣ್ಣ.
ಈ ಬೆಲೆ ಹೆಚ್ಚಳದಿಂದ ಸಾರ್ವಜನಿಕರಾಗಲಿ ರೈತರಿಗಾಗಲಿ ನೀವು ಸೇವೆ ಒದಗಿಸಿದವ್ರಿಗೆ ಹೊರೆ ಅನ್ಸಲ್ವಾ?
ಹೊರೆ ಅಂತಂದರೆ ಅಣ್ಣ, ಪಕ್ಕದ ತಾಲೂಕುಗಳೆಲ್ಲನೂ ಗೌರಿಬಿದನೂರು ಆಗಿರ್ಬೋದು, ಪೆರೇಸಂದ್ರ ಆಗಿರ್ಬೋದು, ಬಾಗೇಪಲ್ಲಿ ಆಗಿರ್ಬೋದು, ಚಿಂತಾಮಣಿ ಆಗಿರ್ಬೋದು, ಆಲ್ರೆಡಿ ಅವ್ರು ಒಂದು ವರ್ಷದಿಂದನೇ ಕೂಡ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಗಂಟೆಗೆ ಅವರು ಗಾಡಿಯನ್ನು ಓಡಿಸ್ಕೊಳ್ತಾ ಇದ್ದಾರೆ. ನಾವು ಇಷ್ಟು ಹೆಚ್ಚಳ ಆದರೂ ಕೂಡ ಇನ್ನೂ ಒಂಬೈನೂರು ರೂಪಾಯಿನಲ್ಲೇ ಇದ್ದೀವಿ. ನಮ್ಮ ಮಾಲೀಕರಿಗೆ ಏನೂ ಗಿಡ್ತಾ ಇಲ್ಲ, ಜೀವನಾಂಶ ನಡೀತಾ ಇಲ್ಲ, ಮನೆ ಸಂಸಾರ ನಡ್ಸ್ಕೊಳ್ಳೋಕೆ ಕಷ್ಟ ಆಗ್ತಿದೆ, ಇ ಎಮ್ ಐ ಕಟ್ಟಲಿಕ್ಕೆ ಕಷ್ಟ ಆಗ್ತಿದೆ ಅಂತೇಳಿ ನಾವೆಲ್ಲ ಸಭೆ ಸೇರಿ ಈ ತೀರ್ಮಾನ ತೆಗೆದುಕೊಂಡಿದ್ವಿ.
ಜೆ ಸಿ ಬಿ ಮಾಲೀಕರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ ಅಂತ ಜನ ಮಾತಾಡ್ತಾರಲ್ಲ.
ಆರ್ಥಿಕವಾಗಿ ಚೆನ್ನಾಗಿರ್ತಾರೆ ಅಂತ ಮಾತಾಡ್ಕೊಳ್ಳೋದು ನಿಜಾನೇ ಅಣ್ಣ. ಆದರೆ ಎದುರುಗಡೆ ಕಂಡಂತ ಕಂಡಾಗ ನೋಡಿದಾಗ ಅವ್ರ ಕಷ್ಟ ಅನ್ನೋದು ಗೊತ್ತಾಗ್ತೈತೆ ಅಣ್ಣ.
ಸರ್, ತಾಲೂಕಲ್ಲಿ ಎಷ್ಟು ಜೆ ಸಿ ಬಿ, ಎಷ್ಟು ಟಿಪ್ಪರ್, ಎಷ್ಟು ಟ್ರ್ಯಾಕ್ಟರ್ಗಳಿದೆ?
ತಾಲೂಕಿನಲ್ಲಿ ನೂರ ಇಪ್ಪತ್ತು ಜನ ಮಾಲೀಕರಿದ್ದೀವಿ ಸರ್. ನೂರ ಇಪ್ಪತ್ತು ಜನ ಮಾಲೀಕರಿದ್ದೀವಿ. ನೂರೈವತ್ತಕ್ಕಿಂತ ಹೆಚ್ಚು ಜೆ ಸಿ ಬಿಗಳಿದ್ದಾವೆ, ಇನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿದ್ದಾವೆ, ಮೂವತ್ತಕ್ಕೂ ಹೆಚ್ಚು ಟಿಪ್ಪರ್ಗಳಿದ್ದಾವೆ. ಮಣ್ಣು ಕೆಲಸ ಮಾಡ್ತಕ್ಕಂಥ ಟಿಪ್ಪರು, ಜೆ ಸಿ ಬಿ, ಟ್ರ್ಯಾಕ್ಟರ್ಗಳು.
ನಿಮ್ಮ ಸಂಘದ ಒಟ್ಟು ಸದಸ್ಯರು ಎಷ್ಟು?
ಸರ್, ನಮ್ಮ ಒಟ್ಟದ ನಮ್ಮ ಸಂಘ ಸಂಘದ ಒಟ್ಟು ಸದಸ್ಯರು ನೂರಿಪ್ಪತ್ತು ಜನ ಇದ್ದೀವಿ ಸರ್. ನೂರಿಪ್ಪತ್ತು ಜನ ಮಾಲೀಕರಿದ್ದೀವಿ. ಇನ್ನೂ ಒಂದು ಐದಾರು ಜನ ಸೇರ್ಕೊಳ್ಳೋ ಅಂಥವ್ರು ಇದ್ದಾರೆ, ಹೊಸಬ್ರು ಇದ್ದಾರೆ, ನೆನ್ನೆ ಮೊನ್ನೆ ಗಾಡಿ ತಂದವರು ಇದ್ದಾರೆ.
ನಿಮ್ಮ ಸಂಘದ ವತಿಯಿಂದ ಸಮಾಜ ಸೇವಾ ಕಾರ್ಯಗಳೇನು ಹಮ್ಮಿಕೊಳ್ಳೋ ಕಾರ್ಯಕ್ರಮ ಇದೆಯಾ?
ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಬೇಕು ಅಂತೇಳಿ ಈಗೆಲ್ಲ ಸಭೆ ಸೇರಿದ್ದೀವಿ. ಇಷ್ಟು ದ ಮೊದಲೆಲ್ಲನೂ ಸಂಘನೂ ಇರಲಿಲ್ಲ, ಸಭೆನೂ ಇರಲಿಲ್ಲ, ಒಟ್ಟಾಗಿ ಯಾರೂ ಎಲ್ಲೂ ಸೇರ್ತಿರ್ಲಿಲ್ಲ ಸರ್. ಈಗೆಲ್ಲ ಒಟ್ಟಾಗೆಲ್ಲ ಸೇರಿದ್ದೀವಿ. ಉತ್ತಮ ಕಾರ್ಯಗಳನ್ನ, ಸಮಾಜ ಸೇವೆನೂ ಕೂಡ ಹಮ್ಮಿಕೊಳ್ಬೇಕು. ಈಗಿರೋ ಪರಿಸ್ಥಿತಿಯಲ್ಲಿ ನಮ್ಮ ಮನೆ ಜೀವನ ನಡ್ಸ್ಕೊಳ್ಳೋದೇ ಭಾಳ ಕಷ್ಟ ಆಗಿರೋದ್ರಿಂದ ಯಾವ ಸೇವೆನೂ ಮಾಡೋಕ್ಕಾಗ್ತಿರ್ಲಿಲ್ಲ ಸರ್. ಈಗ ನಾಲ್ಕು ಕಾಸು ಅದರಲ್ಲೇ ದುಡಿದು ನಮ್ಮ ಜೀವನನೂ ನಡ್ಸ್ಕೊಂಡು ಸಮಾಜಕ್ಕೂ ಏನಾದರೂ ನಮ್ಮ ಸಂಘದ ವತಿಯಿಂದ ಕೊಡುಗೆ ಕೊಡಬೇಕು ಅಂತೇಳಿ ನಮ್ಮೆಲ್ಲ ಮಾಲೀಕರು ನಿರ್ಧಾರ ಮಾಡ್ಕೊಂಡಿದ್ದೀವಿ ಸರ್.
ಓಕೆ.